ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಅದರಂತೆ ಸುದ್ದಿಗಳು ತಮಗೆ ಬೇಕಾದರೆ ವಿಶಿಷ್ಟವಾದ ವಿಭಿನ್ನವಾದ ಸುದ್ದಿಗಳು, ವಿಶ್ಲೇಷಣೆಗಳು sudditv.comಗೆ ವಿಸಿಟ್ ಮಾಡಿ ನೋಡಿ, ಅಲ್ಲೂ ಲೈಕ್ ಮಾಡಿ. ಎಸ್, ಇವತ್ತು ಎರಡು ಮಹತ್ವದ ವಿಚಾರಗಳ ಕುರಿತು ನಾನು ಮಾತಾಡಬೇಕು. ಒಂದಕ್ಕೊಂದಕ್ಕೂ ಸಂಬಂಧ ಇದೆ. ಅದು ಒಂದು, ಪ್ರಧಾನಿ ನರೇಂದ್ರ ಮೋದಿಯವರ ಇವತ್ತಿನ ಕರ್ನಾಟಕ ಪ್ರವಾಸ ಪ್ರಚಾರ ಏನೋ ಆಗಲಿ. ಈ ಸಂಜೆ ಮೈಸೂರಿನಲ್ಲಿ ಸಭೆಯನ್ನು ಮುಗಿಸಿ ಅವರು ರೋಡ್ ಶೋಗಾಗಿ ಮಂಗಳೂರಿಗೆ ತೆರಳಿದರು. ಅದು ಹೇಗಿತ್ತು, ಏನಿತ್ತು, ಅದು ಯಾವ ಟೇಕ್ ಅವೇಸ್ ಏನು, ಮೋದಿಯವರು ಯಾವ್ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಿದರು, ಇದು ಒಂದು ಭಾಗ. ಇನ್ನೊಂದು ಬೆಳಗಿನಿಂದ ಚರ್ಚೆಯಾಗ್ತಾ ಇರುವುದು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಸಂಬಂಧಪಟ್ಟದ್ದು. ಅವರು ತುಮಕೂರು ಜಿಲ್ಲೆ ತುರುವೇಕೆರೆಯಲ್ಲಿ ನಿನ್ನೆ ಒಂದು ಭಾಷಣವನ್ನು ಮಾಡಿದರು. ಆ ಭಾಷಣದಲ್ಲಿ ಅವರು ಹೇಳಿದರು, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳೇನಿವೆ, ಈ ಗ್ಯಾರಂಟಿಗಳಿಂದಾಗಿ ಗ್ರಾಮಾಂತರ ಪ್ರದೇಶದ ಮಹಿಳೆಯರು ಕೆಟ್ಟು ಹೋಗಿದ್ದಾರೆ. ಪ್ಲೀಸ್, I will repeat, ಇನ್ನೊಂದು ಸಲ ಕೇಳಿಸ್ಕೊಳ್ಳಿ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳಿಂದಾಗಿ ಗ್ರಾಮಾಂತರ ಪ್ರದೇಶದ ಮಹಿಳೆಯರು ಕೆಟ್ಟು ಹೋಗಿದ್ದಾರೆ. ಇದು ಮಾಜಿ ಮುಖ್ಯಮಂತ್ರಿ HDKumarswamy ಅವರ ಮಾತು. ಈ ಬಗ್ಗೆ ಸಾಕಷ್ಟು ಪ್ರತಿಕ್ರಿಯೆಗಳು ಬಂದವು, ಪ್ರತಿಭಟನೆಗಳು ನಡೆದವು. ಬೆಂಗಳೂರಿನಲ್ಲಿ ಮಹಿಳಾ ಕಾಂಗ್ರೆಸ್ನವರು ಪ್ರತಿಭಟನೆ ಮಾಡಿದ್ರು, ಮಂಡ್ಯದಲ್ಲಿ ಮಾಡಿದ್ರು, ಎಲ್ಲ ಕಡೆ ಪ್ರತಿಭಟನೆಗಳು ಕೂಡ ನಡೆದವು. ಹಾಗೇನೆ ಬೇರೆ ಬೇರೆ ನಾಯಕರುಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರೆಲ್ಲ ಪ್ರತಿಕ್ರಿಯೆ ನೀಡಿದರು. ಅವ್ರು ಹೇಳಿದ ಒಂದು, ಕುಮಾರಸ್ವಾಮಿಯವರು ಸೋಲಿನ ಭಯದಿಂದ ಹತಾಶರಾಗಿದ್ದಾರೆ ಅನ್ನೋದು ಒಂದಾದರೆ, ಎರಡನೇದು ಮಹಿಳೆಯರ ಮತ ತಮಗೆ ಬರಲಾರದು ಅನ್ನುವ ಭಯ ಶುರುವಾಗಿದೆ ಅವರಿಗೆ. ಆ ಕಾರಣಕ್ಕಾಗಿ ಅವರು ಮಹಿಳೆಯರು ಕೆಟ್ಟು ಹೋಗಿದ್ದಾರೆ ಅಂತ ಹೇಳುವ ಮೂಲಕ ಗ್ರಾಮಾಂತರ ಪ್ರದೇಶದ ಪುರುಷರನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. Is playing his game. ಯಾಕೆಂದರೆ ನೋಡಿ, ನಿಮ್ಮ ಮನೆಯವರೆಲ್ಲ ಕೆಟ್ಟೋಗಿದ್ದಾರೆ ಅಂತಂದರೆ ಯಾವ ಗಂಡಸು ಗ್ರಾಮಾಂತರ ಪ್ರದೇಶದವನು, ಅವನು ಹೌದಾ, ಹೌದು ಅಲ್ವಾ, ನನ್ನ ಹೆಂಡತಿ ಆದವಳು ಮನೆಯಿಂದೆಲ್ಲ ಹೊರಗಡೆ ಹೋಗ್ತಾಳೆ, ಇನ್ನೊಂದು ಮಾಡ್ತಾಳೆ ಅಂದರೆ is planning it ಅಂತ. He want to divide.
ಅಂದರೆ ಒಂದು ಕುಟುಂಬದಲ್ಲಿ ಗಂಡಸು ಮತ್ತು ಹೆಂಗಸರ ನಡುವೆ ಡಿವೈಡ್ ಮಾಡುವ ಸ್ಟ್ರಾಟಜಿಯನ್ನು ಕುಮಾರಸ್ವಾಮಿ ಬಳಸ್ತಿದ್ದಾರೆ. ಅದು ತುಂಬ ಸಹಜ, ಯಾಕೆಂದರೆ ದೊಡ್ಡ ಮಟ್ಟದಲ್ಲಿ ಅವರ ಮಿತ್ರ ಪಕ್ಷ BJP divide ಪಾಲಿಟಿಕ್ಸನ್ನು ಮಾಡುತ್ತೆ. ಇವರು ಸಣ್ಣ ಮಟ್ಟದಲ್ಲಿ ಮನೆಯ ಒಳಗಡೆ ಡಿವೈಡ್ ಮಾಡುವ ಕೆಲಸವನ್ನು ಮಾಡ್ತಿದ್ದಾರೆ ಮಹಿಳೆಯರು ಮತ್ತು ಪುರುಷರು ನಡುವೆ. ನೋಡ್ರಿ, ನಿಮ್ಮ ಮನೆಯವ್ರು ಕೆಟ್ಟೋದ್ರು ಕೆಟ್ಟೋದ್ರು ಅಂತ ಯಾರೋ ಬೀದಿಲಿ ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ಅನ್ಎಜುಕೇಟೆಡ್ ಆದವ್ರಿಗೆ ಹೌದೇನೋ ಅನಿಸುತ್ತೆ. ಇನ್ನೊಂದು ನಾನು ಭಾಳ ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ, ಕೆಟ್ಟು ಹೋಗುವುದು ಎಂದರೇನು? It's a question for me. ಯಾವ ಅರ್ಥದಲ್ಲಿ ಕುಮಾರಸ್ವಾಮಿಯವರು ಮಹಿಳೆಯರು ಕೆಟ್ಟು ಹೋಗಿದ್ದಾರೆ ಅಂತ ಹೇಳ್ತಾರೆ? ಅದಕ್ಕೆ ಅವ್ರ ಉತ್ತರ ಕೊಡಬೇಕು. ಕೆಡುವುದು ಅಂದರೆ ಏನು? What is the meaning? ಅದರ ಅರ್ಥ ಏನು? ಗ್ರಾಮಾಂತರ ಪ್ರದೇಶದ ಮಹಿಳೆಯರು ಕೆಟ್ಟಿದ್ದಾರೆ ಅಂದರೆ ಅವರು ಮನೆಯಿಂದ ಹೊರಗೆ ಹೋಗ್ತಿದ್ದಾರೆ, ಅವರಿಗೆ ಮಂತ್ಲಿ ಓಡಾಡೋದಕ್ಕೆ ಕಾಸು ಸಿಗುತ್ತೆ, ಅದು ಆಗಕೂಡದು. ಮಹಿಳೆಯರು ಹೊರಗೆ ಹೋಗುವುದು ಏನಿದೆ ಅದು ಕೆಟ್ಟು ಹೋಗುವುದೇ. ಮಹಿಳೆಯರ ಕೈಯಲ್ಲಿ ದುಡ್ಡಿದ್ರೆ ಕೆಟ್ಟು ಹೋಗ್ತಾರೆ. ಹಾಗಿದ್ದರೆ ನಾನು ಕೇಳ್ತೀನಿ, ಕುಮಾರಸ್ವಾಮಿಯವರ ಪತ್ನಿ ಅನಿತಾ ಕುಮಾರಸ್ವಾಮಿಯವರು, ಭವಾನಿ ಅವರ ಬ್ರದರ್ ಹೆಂಡತಿ, ಇವ್ರ ಕೈಲೆಲ್ಲ ದುಡ್ಡು ಓಡಾಡ್ತಲ್ಲ, ಅವ್ರಲ್ಲಿ ಕೆಟ್ಟ ಹೋಗಿದಾರ? ನೀವು ನಿಮ್ಮ ಕುಟುಂಬದ ಹೆಣ್ಣುಮಕ್ಕಳು ದುಡ್ಡಿದ್ದರೆ ಅವ್ರು ಹೋಗ್ಬಿಟ್ಟು ಚುನಾವಣೆಗೆ ನಿಂತ್ಕೋಬೋದು, ರಾಜಕಾರಣ ಮಾಡ್ಬೋದು, ಗಾಡಿ ತಗೊಂಡೆಲ್ಲ ಆಕ್ಸಿಡೆಂಟ್ ಮಾಡಿಸ್ಬೋದು, ಇನ್ನೊಂದು ಮಾಡ್ಬೋದು ಅಲ್ವಾ? ಅದರ ಜೊತೆಗೆ ಕುಮಾರಸ್ವಾಮಿಯವರೇ, ನೀವು ಚುನಾವಣಾ ಸಂದರ್ಭದಲ್ಲಿ ನಿಮ್ಮ ಆಸ್ತಿ ಘೋಷಣೆ ಏನು ಮಾಡಿದ್ದೀರಿ, ಆ ಆಸ್ತಿ ಘೋಷಣೆಯಲ್ಲಿ ನಿಮಗಿಂತ ಜಾಸ್ತಿ ಆಸ್ತಿ ನಿಮ್ಮ ಹೆಂಡತಿಗಿದೆ. ಕೆಟ್ಟೋಗಿದ್ದಾರೆ ಅವರು? ನಿಮ್ಮ ಹೆಂಡತಿಗೆ ಹೆಚ್ಚಿನ ಆಸ್ತಿ ಇರುವ ಮೂಲಕ ಕೆಟ್ಟೋಗಿದ್ದಾರಾ? ಹೆಣ್ಣು ಮಕ್ಕಳ ಕೈಯಲ್ಲಿ ದುಡ್ಡು ಓಡಾಡಿದ ತಕ್ಷಣ ನಿಮ್ಮ ಅರ್ಥದಲ್ಲಿ ಕೆಟ್ಟೋಗ್ತಾರಾ? ಅಥವಾ ನಿಮ್ಮಂಥವ್ರು ಓಕೆ, ಒಬ್ಬ ಗ್ರಾಮಾಂತರ ಪ್ರದೇಶದ ಸಾಮಾನ್ಯ ಹೆಣ್ಣು ಮಗಳ ಕೈಯಲ್ಲಿ ಹಣ ಓಡಾಡಬಾರ್ದು, ಕೆಟ್ಟೋಗ್ತಾರೆ. ಈ ಕೆಡುವಿಕೆ ಅನ್ನೋದು ಅವ್ರಿಗೆ ಮಾತ್ರ ಸೀಮಿತ ಆದದ್ದು. ದುಡ್ಡಿರೋರ್ಲ ಕೆಟ್ಟ ಹೋಗ್ತಾರ? ಯಾಕೆ ಈ ಮಾತನ್ನು ಹೇಳ್ತಿದ್ದೀರಿ ತಾವು? ಬಹಳ ಸ್ಪಷ್ಟವಾಗಿ ನಿಮ್ಮ ಒಳಗಡೆ ಒಂದು ಹತಾಶೆ ಇದೆ. ಮಹಿಳೆಯರೇನಿದ್ದಾರೆ, ಆ ಮಹಿಳೆಯರು ಅವರು ನಿಮಗೆ ಬೆಂಬಲ ನೀಡಲಾರರು ಅನ್ನೋ ಭಯ ನಿಮಗೆ ಇರಬೇಕು. ಆ ಕಾರಣಕ್ಕಾಗಿ ಕುಟುಂಬ ಒಡೆಯುವ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಕುಟುಂಬ ಒಡೆಯುವ ಕೆಲಸವನ್ನು ಮಾಡ್ತಾ ಹೋದರೆ ನಿಮ್ಮ ಕುಟುಂಬವು ಒಡೆಯಬಹುದು. Be careful. ಯಾವತ್ತೋ ನಿಮ್ಮ ಕುಟುಂಬ ಒಡಿಬೇಕಾಗಿತ್ತು, ಯಾಕೆ ಒಡೆದಿಲ್ಲ ಅನ್ನೋ ಮಾತನ್ನು ನಾನು ಹೇಳಲಾರೆ, ಹೇಳಲ್ಲ.
ಅದರ ಜೊತೆ ನಿಮ್ಮ ಕುಟುಂಬದ ಒಳಗಡೆ ಯಾರ್ಯಾರ ಸಂಬಂಧಗಳು ಹೇಗಿವೆ, ಪರ್ಸನಲ್ ನಾನು I don't want to discuss about that. ಆದರೆ ಗ್ರಾಮಾಂತರ ಪ್ರದೇಶದ ಮಹಿಳೆಯರ ಬಗ್ಗೆ ಇಷ್ಟು ಸಣ್ಣತನದಿಂದ ಮಹಿಳೆಯರು ಕೆಟ್ಟ ಹೋಗ್ತಾರೆ ಗ್ಯಾರಂಟಿಯಿಂದ ಅಂತ ಹೇಳ್ತಿರಲ್ಲ. ನಿಮ್ಮ ಆತ್ಮಾವಲೋಕನ ಮಾಡಿಕೊಳ್ಳಿ. ಆತ್ಮಾವಲೋಕನ ಮಾಡಿಕೊಂಡು ಎದೆ ಮುಟ್ಟಕೊಂಡು ಹೇಳಿ, ಮಹಿಳೆಯರ ಕೈಯಲ್ಲಿ ಹಣ ಓಡಾಡ್ತಾ ಇದ್ದರೆ ಅದಕ್ಕೆ ಅವ್ರು ಕೆಟ್ಟು ಹೋಗೋದಿದ್ರೆ ಈ ದೇಶದಲ್ಲಿ ಯಾರ್ಯಾರೋ ಕೆಟ್ಟು ಹೋಗ್ಬೇಕಾಗಿತ್ತು, ನಿಮ್ಮ ಫ್ಯಾಮಿಲಿಯವರೆಲ್ಲ ಕೆಟ್ಟು ಹೋಗೋದಾಗಿತ್ತು. You think it about that. Yes, ನಾನು ಎರಡನೇ ಸಬ್ಜೆಕ್ಟ್ ಬರ್ತೀನಿ. ಅದು ಪ್ರಧಾನಿ ನರೇಂದ್ರ ಮೋದಿಯವರ ಮೈಸೂರಿನ ಪ್ರವಾಸ. ಇವತ್ತು ಸಂಜೆ ಅವರು ಭಾರಿ ದೊಡ್ಡ ಪ್ರಮಾಣದಲ್ಲೇ ಜನ ಬಂದಿದ್ದರು. ಆದರೆ ಟೇಕ್ ಅವೇಸ್ ಏನು ಮೋದಿಯವರ ಮಾತು ಭಾಳ ಸ್ಪಷ್ಟವಾಗಿ ಅವರ ಟಾರ್ಗೆಟ್ ಏನಿದೆ ಅದು ಕಾಂಗ್ರೆಸ್ ಪಕ್ಷದ ಟಾರ್ಗೆಟ್. ಅದರ ಜೊತೆ ಯಥಾ ಪ್ರಕಾರ ದೇಶ ಪ್ರೇಮ, ದೇಶ ಪ್ರೇಮ ಅನ್ನೋದು ಕಾಂಗ್ರೆಸ್ಸಿಗೆ ಇಲ್ಲ, ಯಾರಿಗೂ ಇಲ್ಲ. ಅದು ನಮ್ಮ ಅಪ್ಪನ ಮನೆ ಆಸ್ತಿ. BJPಯವರಿಗೆ ಮಾತ್ರ ದೇಶ ಪ್ರೇಮ ಇದೆ. ಯಾರ್ಯಾರು BJPಯ ವಾಷಿಂಗ್ ಮಿಷಿನಿಗೆ ಬಂದು ಪವಿತ್ರರಾಗ್ತಾರೋ ಅವರು ಮಾತ್ರ ಪವಿತ್ರಾತ್ಮರು. ಇದೇ ರೀತಿ ನರೇಂದ್ರ ಮೋದಿಯವರು ಭಾಷಣ ಮಾಡೋದು. ಯಾರೋ ಒಬ್ಬ ಶಾಸಕರು ಭಾರತ್ ಮಾತಾ ಕಿ ಜೈ ಅಂತ ಹೇಳ ಅಂತ ಕೇಳಿದ್ರಂತೆ ಫಂಕ್ಷನ್ನಲ್ಲಿ. ಫಂಕ್ಷನ್ನಲ್ಲಿ ಅನುಮತಿ ಕೇಳೋದಕ್ಕಲ್ಲ ಅಂತ ಇಲ್ಲದೆ ಇರ್ಬೋದು, ಈ ಘೋಷಣೆ ಕೂಗ್ಬೋದು ಅಂತ ಹಿರಿಯರು ಕೇಳೋದು ಭಾಳ ಸಹಜ ಮಾತು. ಮೋದಿ ಇಂತಹ ಸಣ್ಣ ಪುಟ್ಟ ವಿಚಾರಗಳನ್ನು ಬಳಸ್ಕೊಳ್ತಾರೆ ನೋಡಿ ಅವರು. ಈ ಯೂಸ್ಡ್ that. ಇಲ್ಲಿ ನೋಡಿ, ಈಗ ಭಾರತ ಮಾತಾ ಕಿ ಜೈ ಅನ್ನೋದಕ್ಕೆ ಕಾಂಗ್ರೆಸ್ನಲ್ಲಿ ಪರ್ಮಿಷನ್ ತಗೋಬೇಕು, ಕಾಂಗ್ರೆಸ್ ಅಷ್ಟು ದೇಶದ್ರೋಹಿ ಅಂತ ಪ್ರಚಾರ ಮಾಡ್ತಾ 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 ಹೋಗೋದು. ಈ ಯೂಸ್ಡ್ that. ಅದರ ಜೊತೆಗೆ ಏನು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಏನಿದೆ, ಆ ಪ್ರಣಾಳಿಕೆಯಲ್ಲಿದ್ದ ಕೆಲವು ಅಂಶಗಳನ್ನು ಕೂಡ ಅವರು ಪ್ರಸ್ತಾಪ ಮಾಡಿದರು. ಈ ಪಡಿತರ, ಉಚಿತ ಪಡಿತರವನ್ನು ಇನ್ನು 5 ವರ್ಷಗಳ ಕಾಲ ಕೊಡ್ತೀವಿ, ಹಾಗೆ ಹೀಗೆ ಅನ್ನುವಂಥದ್ದು. ಸೊ ಅದಕ್ಕೆ ನಾನು ಬೆಳಗ್ಗೆ ಈ ಬಗ್ಗೆ ಪ್ರತಿಕ್ರಿಯಿಸುವಾಗ ನನ್ನ ಲೇಖನದಲ್ಲಿ, ನನ್ನ ವೆಬ್ಸೈಟ್ನಲ್ಲಿ ನಾನು ಹೇಳಿದೆ, ಇದು ಬಹುತೇಕ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಂತೆ ಇದೆ, BJP ಪ್ರತ್ಯೇಕವಾದ ಪ್ರಣಾಳಿಕೆ ಅನ್ನಿಸ್ತಾ ಇಲ್ಲ. ಸೊ ಸಿಂಪ್ಲಿ BJP Modi Congress ಪಕ್ಷದ ಪ್ರಣಾಳಿಕೆಯಂಥ ಪ್ರಣಾಳಿಕೆಯನ್ನು ಸಿದ್ಧಪಡಿಸ್ತಿದ್ದಾರೆ. ಅದ್ರ ಬಗ್ಗೆ ಮಾತನಾಡೋದು ಅದೇನು ವಿಶೇಷ ಇಲ್ಲ. ಅವ್ರು ಇನ್ನು 50 ವರ್ಷ ಅಧಿಕಾರದಲ್ಲಿದ್ದರೂ ನೆಹರೂನೇ ಬೈಯೋದು, ಇಂದಿರಾ ಗಾಂಧಿನೇ ಬೈಯೋದು. ಇನ್ನು 50 ವರ್ಷ ಕೊಡಿ ಮೋದಿಗೆ, ಅವ್ರು ಅದನ್ನೇ ಹೇಳ್ತಾರೆ. ಮೋದಿ ಬೈಯುವುದು ಅವ್ರಿಗೆ ಬೈಯೋದಕ್ಕೆ ನೆಹರು ಬೇಕು, ಕಾಂಗ್ರೆಸ್ ಬೇಕು. ಕಾಂಗ್ರೆಸ್ಸು, ನೆಹರು, ಪಾಕಿಸ್ತಾನ ಇಂಥದ್ದು ಯಾವುದೂ ಇಲ್ದಿದ್ರೆ BJP ಪಕ್ಷ ಹೋಗ್ಬಿಟ್ಟು ವಿಸರ್ಜನೆ ಆಗೋಗುತ್ತೆ. ಮೋದಿ ಎದ್ದು ಬಿಟ್ಟು ಹಿಮಾಲಯಕ್ಕೆ ಹೋಗ್ಬಿಡ್ತಾರೆ, ಅವ್ರಿಗೆ ಬೇಕಾಗಿದೆ.
ಸೊ ನೀವು 10 ವರ್ಷ ಅಧಿಕಾರದಲ್ಲಿ ಏನಪ್ಪ ಮಾಡಿದ್ರಿ ಅಂದರೆ, ಕಾಂಗ್ರೆಸ್ನಲ್ಲಿ ಏನಾಗಿತ್ತು ಗೊತ್ತಾ, ಕಾಂಗ್ರೆಸ್ನವ್ರು ಏನು ಮಾತಾಡ್ತಾರೆ ಗೊತ್ತಾ, ಕಾಂಗ್ರೆಸ್ನವ್ರು ಬೆಳಗ್ಗೆ ಎಷ್ಟೊತ್ತಿಗೆ ಹೇಳ್ತಾರೆ ಗೊತ್ತಾ, ಕಾಂಗ್ರೆಸ್ನವ್ರು ರಾತ್ರಿ ಎಷ್ಟೊತ್ತಿಗೆ ಮಲ್ಕೋತಾರೆ ಗೊತ್ತಾ, ಕಾಂಗ್ರೆಸ್ನ ಏನು ತಿಂಡಿ ಈ ಊಟದ್ದು, ಅವ್ರು ಮೀನು ತಿಂದರು, ಇವನು ಇದನ್ನು ತಿಂದರು. ಪ್ರೈಮ್ ಮಿನಿಸ್ಟ್ರಿ, ದೇಶದ ಪ್ರೈಮ್ ಮಿನಿಸ್ಟ್ರು ಯಾರು ಮೀನು ತಿಂದರು, ಯಾರು ಮಾಂಸ ತಿಂದರು, ಯಾರು ಇನ್ನೊಂದು ತಿಂದರು, ಪ್ರೈಮ್ ಮಿನಿಸ್ಟರ್ ಆಗಿ ನಿಮ್ಗೆ ಬೇರೆ ಕೆಲಸ ಇಲ್ವೇನ್ರಿ ನಿಮಗೆ? ಇಂಥ ವಿಚಾರಗಳ ಬಗ್ಗೆ ರಿಯಾಕ್ಟ್ ಮಾಡ್ತೀರಲ್ಲ, ಆಹಾರ ಪದ್ಧತಿಯನ್ನು ಹಿಡ್ಕೊಂಡು ಜನರನ್ನು ಡಿವೈಡ್ ಮಾಡ್ತೀರಲ್ಲ, ಮರಗೊಲೆ ಅದು ಬಿಟ್ಬೇಡ. ಅದಕ್ಕಿಂತ ನನಗೆ ಈ ಪ್ರೋಗ್ರಾಮ್ ನನಗೆ ಗೊತ್ತಾ, Devegowda ರ ದುಸ್ಥಿತಿ ಅಂತ ಕರಿತೀನಿ. ಬಂದವರು ಕೂಡಿಸಲಾಗಿತ್ತು, ಒಂದು ಕಡೆ ಅವ್ರ ಜೊತೆಗೆ ಅವ್ರ ಕುಟುಂಬ ಇತ್ತು. ನನಗೊಂಥರ ಕುಟುಂಬದ ಮದುವೆ ಮನೆ ಕಣ, ಅದೊಂಥರ JDS ಮದುವೆ ಮನೆ ಕಂಡಂಗೆ ಆಯ್ತು ಕಣ್ರಿ ಆ ಫಂಕ್ಷನ್. ಅದರಲ್ಲಿ Devegowda ರು ಇದ್ದರು, ಕುಮಾರಸ್ವಾಮಿ ಇದ್ದರು, ರೇವಣ್ಣ ಇದ್ದರು, ರೇವಣ್ಣ ಮಗ ಪ್ರಜ್ವಲ್ ಇದ್ದ. ಪಾಪ ಆ ನಿಖಿಲ್ ಏನು ಮಾಡಿ ಕಂಡಿಲ್ಲಪ್ಪ ನನಗೆ, ಅದು ಅಲ್ಲೆಲ್ಲ ಬಂದು ಮೂಲೆಯಲ್ಲಿ ಕೂತಿದ್ದು. ನಾವು ಮನೆ ಹೆಣ್ಮಕ್ಳು ಕರ್ತಾರೋದು ಬೇಡವಾ? ಸಂಭ್ರಮ ಅಂದರೆ ಹೆಣ್ಮಕ್ಳು ಇಲ್ಲದೆ ಹೆಂಗಾಗುತ್ತೆ? ಅಥವಾ ಕೆಟ್ಟೋಗ್ತಾರೆ ಅಂತ ಕರ್ಕೊಬಂದಿಲ್ವೋ ಏನೋ ಕುಮಾರಸ್ವಾಮಿ. ಸೊ ಅವ್ರ ಹೆಂಡತಿ, ರೇವಣ್ಣ ಹೆಂಡತಿ, ಭವಾನಿ ಎಲ್ಲ ಕರ್ಕೊಬಂದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಮದುವೆ ಮನೆ ಟೈಪೇ ಇರ್ತಿತ್ತು ಅಲ್ವಾ? ಸೊ ಅವರು ಕರ್ಕೊಬಂದಿಲ್ಲ. ಓಕೆ, ಬಂದ ತಕ್ಷಣ ಸನ್ಮಾನ್ಯ 90 ವರ್ಷದ Devegowda ರು ಅವರ ರಾಜಕೀಯ ಜೀವಮಾನದಲ್ಲಿ ಇಂಥ ಪ್ರಧಾನಿಯನ್ನು ನೋಡಿಲ್ವಂತೆ. ನಿಮ್ಮನ್ನು ಪ್ರಧಾನಿ ಮಾಡಿದವ್ರು ಯಾರು ಗೌಡ್ರೆ? ನಿಮ್ಮ ಮಗನ ಮುಖ್ಯಮಂತ್ರಿ ಮಾಡಿದವ್ರು ಒಟ್ಟು ಕೃತಜ್ಞತೆ ಇಲ್ವಾ ನಿಮಗೆ? ಅದು ಹೋಗಲಿ ಅಂತ ನೀವು ಪ್ರಧಾನಿಯಾಗಿದ್ದವರು ಕಾಂಗ್ರೆಸ್ ಗ್ಯಾರಂಟಿ ಬೈತಾ ಕೂತ್ಕೊಂಡಿದ್ದೀರಿ ಫಂಕ್ಷನ್ನಲ್ಲಿ. ಹೋಗ್ಬಿಟ್ಟು ಬಾಯಿಗೆ ಬಂದಾಗೆ ಮುಖ್ಯಮಂತ್ರಿಗಳನ್ನು ಬೈತೀರಿ, ಉಪಮುಖ್ಯಮಂತ್ರಿಗಳನ್ನು ಬೈತೀರಿ, ಪ್ರಧಾನಿ ಎದುರುಗಡೆ ಕೂತ್ಕೊಂಡು ನೀವು. 5 ಗ್ಯಾರಂಟಿ ಬಗ್ಗೆ ನಿಮ್ಗೆ ಯಾಕೆ ಸಿಟ್ಟು ಗೌಡ್ರೆ, ಯಾಕೆ ಸಿಟ್ಟು? ನೀವು ಮೋದಿ ಭಜನೆ ಮಾಡಿ, I have no objection ನೀವು. ಆದರೆ ನನಗೆ ದುಃಖಕರವಾದ್ದು ಅಂದರೆ, ನೀವು ಕನ್ನಡಿಗರ ಪ್ರಧಾನಿ ಆದವರು ಒಂದು ಮಾತು ಹೇಳ್ತೀರಿ, ನಾನು ನರೇಂದ್ರ ಮೋದಿ ಅವರು ಬಂದಾಗ ಎದ್ದು ನಿಲ್ಲಬೇಕಾಗಿತ್ತು, ನನ್ನ ಕಾಲು ಎರಡೂ ಕಾಲು ಮುಯ್ದಾಗ್ತಾ ಇದೆ, ಎದ್ದು ನಿಲ್ಲೋಕ್ಕಾಗಲ್ಲ, ಅದಕ್ಕೆ ಪ್ರಧಾನಿಯವರು ಕ್ಷಮೆ ಕೊಡ್ತೀನಿ. ಇದು ನೀವು ಕನ್ನಡಿಗರಿಗೆ ಮಾಡೋ ಅವಮಾನ. ನರೇಂದ್ರ ಮೋದಿಗಿಂತ 1000 ಪಟ್ಟು ನೀವು ಹೆಚ್ಚು ಶಕ್ತಿ ಇರುವಂಥವ್ರು, ಪ್ರಧಾನಿಯಾಗಿ ಕೆಲಸ ಮಾಡಿದವರು, ಕನ್ನಡಿಗರು, ಕರ್ನಾಟಕದ ಕಾವೇರಿ ಕೃಷ್ಣ ಯೋಜನೆಗಾಗಿ ದುಡಿದವರು, ನಿಮ್ಮ ಬಗ್ಗೆ ಅಷ್ಟು ಪ್ರೀತಿ ಇಟ್ಕೊಂಡಿದ್ದೀವಿ. ಹೋಗಿ ಮೋದಿ ಮುಂದೆ ಎದ್ದು ನಿಂತ್ಕೊಳ್ಳೋಕ್ಕಾಗಲ್ಲ, ನನ್ನ ಮಂಡಿ ನೋವು ಹಿಡ್ಕೊಬಿಟ್ಟಿದೆ, ಕ್ಷಮಿಸು ತಂದೆ ಅಂತ ಕೇಳ್ತಿರಲ್ಲ. ನಮ್ಮ ಗೌರವವನ್ನೆಲ್ಲ ಎಲ್ಲಿ ತೆಗೆದುಕೊಂಡು ಹೋಗಿ ಮೈಸೂರು ಪಕ್ಕದಲ್ಲಿ ಕಾವೇರಿ ನದಿಗೆ ಹಾಕ್ಬಿಟ್ರಲ್ಲ ಗೌಡ್ರೆ, ನೀವು ಮುಗಿಸ್ಬಿಟ್ರಿ ಗೌಡ್ರೆ ನೀವು.
ಹೇಗಿರಬೇಕಾಗಿತ್ತು ನೀವು, ಹೇಗಿರಬೇಕು ಅಂಥ ಅಸಹಾಯಕತೆ ಯಾಕೆ ನಿಮಗೆ? ಮೋದಿ ಎದುರು ಮೋದಿ ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಎಟ್ ಎನಿ ಕಾಸ್ಟ್ ಏನೇ ಇರಲಿ ನಿಮ್ಮ ಮಗನನ್ನು ಮತ್ತೆ ಮುಖ್ಯಮಂತ್ರಿ ಮಾಡ್ತೀನಿ ಅಂತ. ನನಗೆ ಅನುಮಾನ ಇದೆ. ಆ ಆಶ್ವಾಸನೆಗಾಗಿ ಇಷ್ಟು ದಯನೀಯವಾಗಿ ಅಸಹನೀಯವಾಗಿ ತಾವು ಕಾಣಿಸ್ಕೋತಾ ಇದ್ದೀರಿ ಗೌಡ್ರೆ. ನನಗೆ ಬಹಳ ದುಃಖ ಬೇಸರ ಆಗಿದೆ. ಯಾಕಂದರೆ ವೈಯಕ್ತಿಕವಾಗಿ ನಿಮ್ಮನ್ನು ಬಲ್ಲವನಾಗಿ, ನಿಮ್ಮನ್ನು 80ರ ದಶಕದಿಂದ ನೋಡಿದವನಾಗಿ, ನೀವು ಕೂಡ ನನ್ನ ವೆಲ್ ವಿಷಯರು, ಪ್ರೀತಿಯಿಂದ ನನ್ನ ಬೆನ್ನು ತಡ್ತೀನಿ ಗುರುಗಳೇ ಅಂತ. ಆದರೆ ಇವತ್ತಿನ ದೃಶ್ಯ ಏನಿದೆ, ನಿಮ್ಮ ಅಸಹಾಯಕತೆ, ಅದು ಕರ್ನಾಟಕದ ಅಸಹಾಯಕತೆ. ಇಷ್ಟನ್ನು ಮಾತ್ರ ನಾನು ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸುವವರು ನೀವು, ಬೆಳೆಸುವವರು ನೀವು. ನಿಮ್ಮ ಕೃಪಾಶೀರ್ವಾದ, ನಿಮ್ಮ ಪ್ರೀತಿ, ಅದೇ ನಮಗೆ ಜೀವಜಲ. ನಮಸ್ಕಾರ.